ಮಲ್ಕೊಂಡಿದ್ರು.
ನಮಸ್ತೆ.
ನಿಮ್ ಬಸ್ ಫಸ್ಟ್ ಇವ್ರು ತೋರಿಸ್ಬೇಕು.
ಮಲ್ಗ್ಬಿಟ್ಟವನೆ ಇಷ್ಟೊಂದು. ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನಮ್ಮ ಇವತ್ತಿನ ವ್ಲಾಗ್ ವಿಶೇಷ ಬಂದು ಶಬರಿಮಲೆಗೆ ಹೊರಟಿದ್ದೀವಿ 50 ಪಿಕಪ್ಗೆ. ಇವಾಗ ಬೆಂಗಳೂರು ಬಿಟ್ಟಾಗಿಂದನೂ ಫೋನ್ ಬರ್ತಾಯಿದ್ವು, ಹಂಗಾಗಿ ಸ್ವಲ್ಪ ಬ್ಯುಸಿಯಿಂದ ಫೋನು ವಿಡಿಯೋ ಮಾಡೋಕ್ಕಾಗಿಲ್ಲ ಬೆಂಗಳೂರು ಬಿಟ್ಟಾಗಿಂದ. ನಮ್ಮದು ಇವಾಗ ಪಿಕಪ್ ಬಂದು ಅಲ್ಗೂರ್ ಹತ್ರ, ಅಲ್ಗೂರ್ ಹತ್ರ ಒಂದು ಊರು, ಅಲ್ಲಿ ಹೋದ್ಮೇಲೆ ಹೇಳ್ತೀನಿ ಯಾವ ಊರು ಅಂದ್ಬಿಟ್ಟು. 50 ಸೀಟ್ ಎತ್ಕೊಂಡು ಹೋಗ್ತಾ ಇದ್ದೀವಿ. 33 ನಿನ್ನೆ ರಾತ್ರಿ ಪಿಕಪ್ ಆಗೈತೆ. ಈಗ ಸದ್ಯಕ್ಕೆ ನಮ್ಮ ರವಿಕುಮಾರ್ ಅವರು ಜಾಕಿ ಓಡಿಸ್ತಾವನೆ ಇವಾಗ ಅವನು. ಸದ್ಯಕ್ಕೆ ಇವಾಗ ಸಾತ್ನೂರು ಹತ್ತತ್ರ ಇದ್ದೀವಿ. ಸಾತ್ನೂರಿಂದ ಅಲ್ಗೂರಿಂದ ಮುಂದಕ್ಕೆ ಹೋಗ್ಬಿಟ್ಟು ರೈಟ್ ಹತ್ಕೊಂಡು ಹೋಗ್ಬೇಕು ಊರಿಗೆ, ಅವ್ರಿಗೆ ಪಿಕಪ್ಗೆ. ಮಾಡೋಣ, ಹೋಯ್ತಾ ಹೋಯ್ತಾ ವಿಡಿಯೋ ಮಾಡ್ತೀನಿ. ಇನ್ನು ಕರೆಕ್ಟಾಗಿ 4 ನಿಮಿಷ ತೋರಿಸ್ತಾ ಇದೆ. 4 ನಿಮಿಷಕ್ಕೆಲ್ಲ ಹೊಟ್ಟೋಯ್ತೀವಿ ಅಲ್ಲಿಗೆ ಪಾಯಿಂಟ್ಗೆ. ಹೋಗಿ ಎಲ್ಲ ರೆಡಿ ಇದ್ದಾರೆ. ಅಲ್ಲೇ ಇರುಮುಡಿ ಕಟ್ಟಿದ್ದೆಲ್ಲ ಫೋಟೋ ಗಿಟೋ ಎಲ್ಲ ಕಳಿಸ್ಬಿಟ್ಟವ್ರೆ. ಇರುಮುಡಿದು ರೆಡಿ ಆಗಿದೆ, ಬೇಗ ಬರ್ರಿ ಸ್ವಾಮಿ ಅಂದ್ಕೊಂಡು ಶಿಸ್ತಾಗಿ ಹೋಯ್ತಾ ಇರೋದೆ. ಪಿಕಪ್ ಮಾಡ್ಕೊಂಡು ಇರುಮುಡಿ ಕಟ್ಕೊಂಡು ಹೊರಟು ಬಿಡೋದು. ನಮ್ಮ ಸ್ವಾಮಿಗಳು ಬಂದ್ರು, ಇವರೇ ಪುನೀತ್ ಸ್ವಾಮಿಗಳು.
ತಂದಿರೋ ಸ್ವಾಮಿ.
ರೀ, ಹಾಯ್ ಹೇಳ್ರಿ ಸ್ವಾಮಿ.
ಆಯ್ತು ಸ್ವಾಮಿ.
ಹಾಯ್ ಸ್ವಾಮಿ.
ನಮ್ಮ ದೋಸ್ತ ಸ್ವಾಮಿ.
ಇವ್ರ ದೋಸ್ತು Ravi friend,
KSRTC driver ನಾವು.
KSRTC driver.
ಹೊಡೀರಿ ಸ್ವಾಮಿ.
ಹೋಯ್ತಾ ಇದ್ದೀವಿ.
ರೈಟ್ ಹೊಡೀರಿ ಸ್ವಾಮಿ.
ಸ್ವಾಮಿಗಳೆಲ್ಲ ರೆಡಿ ಇದ್ದಾರೆ. ಇವರು ಆತ ಟೂ ವೀಲರ್ ಎತ್ಕೊಂಬಂದ್ಬಿಟ್ಟಿದ್ರು ಲೇಟ್ ಆಗಿದ್ದಕ್ಕೆ, ಅಡ್ಡದಲ್ಲಿ ಕರ್ಕೊಂಬರೋಣ ಅಂದ್ಬಿಟ್ಟು.
ಅಲ್ಲಿ ರೈಟ್ ಹೊಡೀರಿ ಸ್ವಾಮಿ, ರೈಟ್ಗೆ ಜನಗಳಿರೋ ಕಡೆಗೆ ಹೊಡೀರಿ ಸ್ವಾಮಿ.
ಸ್ವಾಮಿಗಳೆಲ್ಲ ರೆಡಿ.
ಅಲ್ಲಿ ಹೊಡೀರಿ ಸ್ವಾಮಿ, ನಿಂದಿರಿ ಸ್ವಾಮಿ.
ಆರಾಮ್, ನಿಧಾನ ನಿಧಾನಕ್ಕೆ ಹೋಗು.
ಸ್ವಾಮಿ ಸ್ವಾಮಿ ಆಯ್ತಾ ಸ್ವಾಮಿ?
ಸ್ವಾಮಿಗಳೆಲ್ಲ ರೆಡಿ ಇದ್ದಾರೆ. ಅಯ್ಯಪ್ಪನ ದರ್ಶನ ಮಾಡ್ಕೊಳ್ಳೋಣ.
ಅರ್ಧ ಹಿಂದ್ಗಡೆ ರೋಡ್ ಹೋಗೋದು ಸ್ವಾಮಿ, ಸ್ವಲ್ಪ ಸರಿಯಾಗಿ ಹಾಕೋತೀನಿ ಹಾಕೋತೀನಿ. ಸರಿ ಸರಿ ಸ್ವಾಮಿ. ಇವರೇ ನಮ್ಮ ಅಪ್ಪ, ನಮ್ಮ ಅಮ್ಮ ಸ್ವಾಮಿ.
ಯಾರು ಸ್ವಾಮಿ? ಹಾಂ ಹಾಂ, ಇವರು HMT.
ಇವರು. ನಮ್ಮ.
ಹೂವು ಬಂದೆಟ್ಕು ಹೂವು ಎಲ್ಲ ಕಟ್ಕೊಂಡಾದ್ಮೇಲೆ ಸ್ವಾಮಿಗಳು ಇವಾಗ ಇರುಮುಡಿ ಎತ್ಕೊಬತ್ತವ್ರೆ, ಮೇಲೆ ಹೋಗ್ಬೇಕು. ಫಸ್ಟ್ ಟೈಮು ಈ ಗಾಡಿ ನಮ್ಮ ಕೈಗೆ ಬಂದಮೇಲೆ ಫಸ್ಟ್ ಟೈಮ್ ಪಟ ಕಟ್ಟಿರೋದು. ಅಯ್ಯಪ್ಪ ಸ್ವಾಮಿ.
ನಮ್ಮ ರವಿಕುಮಾರು ಇರುಮುಡಿ ಇಸ್ಕೊಂಡು ಇಸ್ಕೊಂಡು ಜೋಡಿಸ್ಕೊಂತವನೆ. ಜನಗಳೆಲ್ಲ ರೆಡಿ ಇದ್ದಾರೆ. 1 ಗಂಟೆ ಗಾಡಿ ಮೂವ್ ಮಾಡಿಸ್ಬೇಕಂತೆ. ಟೈಮ್ ಆಗಿದೆ ಆಲ್ರೆಡಿ 12:48. ಮೂವ್ ಮಾಡ್ಬೋದು ಅಷ್ಟೊತ್ತಿಗೆ. ಇರುಮುಡಿ ಒಂದು ಕಟ್ಕೊಂಡ್ರೆ ಆಯಿತು. ಕಟ್ಕೊಂಡು ಇಲ್ಲಿಂದ ಹೊರಡೋದು. ನೋಡೋಣ, ಮುಂದೆ ಹೋಯ್ತಾ ವಿಡಿಯೋ ಮಾಡ್ತೀನಿ. ಇನ್ನು ಈ ಕಡೆಗೆ ಇಲ್ಲೊಂದಿಕೋ ಇರುಮುಡಿ ಎಲ್ಲ ಕಟ್ಕೊಂಡಿದ್ದಾಯ್ತು ಮೇಲುಗಡೆಗೆ. ಇವಾಗ ಫ್ಲಾಗ್ ಒಂದು ಕೊಟ್ಟವ್ರೆ ಆಂಜನೇಯಿಂದು, ಹೊರಡಬೇಕು. ನಮ್ಮದು ಪಿಕಪ್ ಎಲ್ಲ ಮಾಡಿಕೊಂಡು ಹೊರಟಿದ್ದು ಇವಾಗ. ಅಲಗೂರಲ್ಲಿ ಪಿಕಪ್ ಮಾಡ್ಕೊಂಡಿದ್ದು. ಅಲಗೂರಿಂದ ಮುಂದೆಗಡೆ ಯಾವ ಊರ್ರಿ ಸಮಯ ಅದು?
ಸ್ವಾಮಿ, ಬನ್ನೂರಿಂದ ಮುಂದೆ ಸ್ವಾಮಿ.
ಅಲ್ಲ, ನಿಮ್ಮದು ಪಿಕಪ್ ಆಗಿದ್ದ ಜಾಗ?
ಸ್ವಾಮಿ, ನಮ್ಮದು ಚನ್ನಪಟ್ಟಣದಿಂದ ಮುಂದೆ ಕುಂಟೂರು ಅಂತ ಸ್ವಾಮಿ.
ಕುಂತೂರು. ಕುಂತೂರು ಹತ್ರ ಪಿಕಪ್ ಮಾಡ್ಕೊಂಡಿದ್ದು. ಪಿಕಪ್ ಮಾಡಿಕೊಂಡು ಶಿಸ್ತಾಗಿ ಇವಾಗ ಬನ್ನೂರು ಬಿಟ್ಟು ಮುಂದೆ ಹೋಗ್ತಾ ಇದ್ದೀವಿ. ಇವಾಗ ನಾವು ನೆಕ್ಸ್ಟ್ ಹೋಯ್ತಾ ಇರೋ ಜಾಗ ಬಂದು ಪ್ಲೇಸು ನಂಜನಗೂಡು. ನಂಜನಗೂಡಲ್ಲಿ ಅವ್ರ ದರ್ಶನ ಗಿರ್ಶನ ಎಲ್ಲ ಮಾಡ್ಕೊಂಡು ಬಂದಮೇಲೆ ನಾವು ಅಲ್ಲಿಂದ ನೆಕ್ಸ್ಟು ಗುಂಡ್ಲುಪೇಟೆ, ಗುಂಡ್ಲುಪೇಟೆ ಟು ಊಟಕ್ಕೆಲ್ಲ ಹಾಕ್ಬೇಕು ಸ್ವಾಮಿ.
ಸ್ವಾಮಿ, ಊಟ ಗೊತ್ತಿಲ್ಲ ಸ್ವಾಮಿ, ಅಲ್ಲಿ ಗುರುಗಳು ಸ್ವಾಮಿ ಅವ್ರನ್ನ ಮಾಡ್ಬೇಕು.
ಫಸ್ಟ್ ಅಲ್ಲೇ ರಾಮನ ದೇವಸ್ಥಾನ ಇದ್ರು ಬಾರ್ಡ್ರ್ ಹತ್ರ ಹಾಕೋಬೋದು. ಅಲ್ಲಿ ಹಾಕ್ಕೊಂಡು ಊಟ ಗೀಟ ಮುಗಿಸ್ಕೊಂಡು ಬಿಟ್ಟು ಅಂದರೆ ನೈಟೆಲ್ಲ ಜರ್ನಿ ಡೈರೆಕ್ಟ್ ಶಬರಿಮಲೆ ತಾನೇ, ಎರಿಮಲೆ.
ಏನು?
ಹಾಂ, ಓಕೆ ಸ್ನೇಹಿತರೆ, ನಮ್ಮನ್ನು ಕೂತವನೆ ಸಿಲೆಂಟಾಗ. ಇವರು ಸ್ವಾಮಿಗಳು, ಅವರು ಕ್ಲಾಸ್ಮೇಟ್ ಸ್ವಾಮಿಗಳು ಇಬ್ರು ಒಂಥರ ಅಣ್ಣ ತಮ್ಮಂದಿರು ಇದ್ದಂಗೆ.
ಹೌದು ಸ್ವಾಮಿ, ಒಂದ್ ತಾಯಿ ಮಕ್ಳು ತರ ಅಲ್ಲಿ ಒಂದ್ ತಾಯಿ ಹೊಟ್ಟೆಲಿ ಹುಟ್ಟಿಲ್ಲ ನಾವು.
ಓಕೆ ಸ್ನೇಹಿತರೆ, ಮುಂದೆ ಹೋಯ್ತಾ ವಿಡಿಯೋ ಮಾಡೋಣ. ಇವಾಗ ನಂಜನಗೂಡು ಪಾರ್ಕಿಂಗ್ ಹತ್ರ ಬಂದು ನಿಂತ್ಕೊಂಡಿದ್ದೀವಿ. ನಂಜನಗೂಡು ಸ್ನಾನಕ್ಕೆ ಹೋಗ್ತೀರೇನ್ರಿ ಸಮಯ?
ಇಲ್ಲ ಸ್ವಾಮಿ, ಸ್ನಾನ ಏನಿಲ್ಲ, ಹಂಗೆ ದೇವಸ್ಥಾನಕ್ಕೆ ಹೋಗ್ಬೇಕು.
ದೇವಸ್ಥಾನಕ್ಕೆ ಕೊಟ್ಟು ಬರ್ತಾರೆ, ಮುಗಿಸ್ಕೊಂಡು ಇಲ್ಲಿಂದ ಹೊರಡೋದು. ನಂಜನಗೂಡಿಂದ ಬಿಟ್ಟಿದ್ದಾಯ್ತು. ಇವಾಗ ನಂಜನಗೂಡು ಮುಗಿಸ್ಕೊಂಡು ಇವಾಗ ಹೊರಟಿದ್ದೀವಿ ಗುಂಡ್ಲುಪೇಟೆ ಹತ್ರ. ಗುಂಡ್ಲುಪೇಟೆಗೆ ಹೋಗಿ ಡೀಸೆಲ್ ಗೀಸೆಲ್ ಹಾಕ್ಸ್ಕೊಂಡು ಸೀದಾ ಹೊರಟು ಬಿಡೋದು. ಇವಾಗ ಡೀಸೆಲ್ ಹಾಕ್ಸೋಣ ಅಂದ್ಬಿಟ್ಟು ಗುಂಡ್ಲುಪೇಟೆಗೆ ಬಂದು ನಿಲ್ಸ್ಕೊಂಡು ಇವಾಗ ಡೀಸೆಲ್ ಹಾಕ್ಸೋ ಗಾಡಿ ನಿಲ್ಸಿದ್ದೀವಿ. ನಮ್ಮ ಗಾಡಿ ಮತ್ತು ಅಶೋಕಣ್ಣವ್ರ ಗಾಡಿ, ಅವ್ರ ಗಾಡಿನೂ ಜೊತೆಗೆ ಬಂತು, ನಂಜನಗೂಡಿಗೆ ಸಿಕ್ತು. ಅಲ್ಲಿಂದ ಒಟ್ಟಿಗೆ ಬಂದ ಡೀಸೆಲ್ ಹಾಕ್ಸೋಣ ಅಂದ್ಬಿಟ್ಟು ನಿಲ್ಸ್ಕೊಂಡಿದ್ದೀವಿ. ಇಲ್ಲಿ ಡೀಸೆಲ್ ಹಾಕ್ಸ್ಕೊಂಡ್ರೆ ನೆಕ್ಸ್ಟ್ ಬಂದು ಅಲ್ಲಿ ಊಟದ ಹತ್ರ ಹಾಕಬೇಕು, ರಾಮನ ದೇವಸ್ಥಾನ ಹತ್ರ. ಭಾಳ ಚೆಕ್ ಪೋಸ್ಟ್ ಫಾರೆಸ್ಟ್ ಎಲ್ಲ ದಾಟಿದ್ಮೇಲೆ, ಫಾರೆಸ್ಟ್ ಚೆಕ್ ಪೋಸ್ಟ್ ದಾಟಿದ್ಮೇಲೆ ಈಗ ಸದ್ಯಕ್ಕೆ ಡೀಸೆಲ್ ಹಾಕ್ಸ್ಕೊಂಡು ಇಲ್ಲಿಂದ ಸೀದಾ ಇದಕ್ಕೆ.
ಇವಾಗ ಫಾರೆಸ್ಟ್ ಎಂಟ್ರ್ ಆಗ್ಬಿಟ್ಟು ಹೋಗ್ತಾ ಇದ್ದೀವಿ. ಸುಮಾರು ಹೊತ್ತಾಯ್ತು ಎಂಟ್ರ್ ಆಗಿ ಫಾರೆಸ್ಟು. ಇನ್ನೇನು ಸ್ವಲ್ಪ ಮುಂದಕ್ಕೆ ರಾಮನ ದೇವಸ್ಥಾನ, ಅಲ್ಲಿ ಅಡುಗೆ ಗಿಡ್ಗೆ ಹಾಕಿ ಊಟ ಗೀಟ ಮಾಡಿಕೊಂಡು, ಇಲ್ಲಿ ಹಾಕಿರೋ ಹಾರ ಬೇರೆ ಮಿರರೇ ಕಾಣ್ತಲ್ಲ ಅಲ್ಲಿಂದನೂ. ಸದ್ಯಕ್ಕೆ ಇರಲಿ ಹಾಕಿದ್ವಿ ಅಂದ್ಬಿಟ್ಟು ಏನು ಮಾಡೋಕ್ಕಾಗಿಲ್ಲ, ಹಂಗೆ ಅಡ್ಜಸ್ಟ್ ಮಾಡ್ಕೊ ಓಡಿಸಿದ್ವಿ. ಇವಾಗ ಇದನ್ನ ದಾರ ಹಾಕ್ಬಿಟ್ಟು ಎರಡು ಸೆಂಟ್ರಿಗೆ ಎಳ್ದು ಕಟ್ಟಬೇಕು. ನಮ್ಮ ಸ್ವಾಮಿಗಳೆಲ್ಲ ಆರಾಮಾಗಿ ಕುತ್ಕೊಂಡವ್ರೆ, ಒಳಗಡೆ ಮಲಗವ್ರೆ ಸ್ವಾಮಿಗಳು. ನೋಡೋಣ ಮುಂದೆ. ಹೌದು, ಹಾಂ, ನಮ್ಮದು ಇವಾಗ ಅಡುಗೆ ಗಿಡ್ಗೆ ಎಲ್ಲ ಆಗಿ ಊಟ ಮಾಡಿಕೊಂಡು ಹೊರಟ್ವಿ. ಈಗ ಚೆಕ್ ಪೋಸ್ಟ್ ಬಿಟ್ಟು ಮುಂದೆ ಹೋಗ್ತಾ ಇದ್ದೀವಿ. ಬೇಡ, ಈಗ ಸದ್ಯಕ್ಕೆ check post Kerala Wayanad check post ಎಲ್ಲ ಮುಗಿಸ್ಕೊಂಡು ಬರ್ತೇರಿ ಚೆಕ್ ಪೋಸ್ಟು. ಅಲ್ಲಿಂದ ಸೀದಾ ಹೊರಟಿರೋದು ಇವಾಗ ನೀಲಕ್ಕಲ್ ಎರಿಮಲೆ, ಎರಿಮಲೆ ಫಸ್ಟು. ಅಲ್ಲಿಂದ ಇದನ್ನು ನೋಡಿಕೊಂಡು ಎರಿಮಲೆ ಮುಗಿಸ್ಕೊಂಡು ಡೈರೆಕ್ಟ್ ನೀಲಕ್ಕಲ್ ಡ್ರಾಪು. ರಿಟರ್ನ್ ಬರ್ತಾ ಮಹದೇಶ್ವರ ಬೆಟ್ಟ ತೋರಿಸ್ಕೊಂಡು ರಿಟರ್ನ್ ಬರೋದು. ಓಕೆ, ಮುಂದೆ ವೀಡಿಯೋ ಮಾಡ್ತೀನಿ ಹೋಗ್ತಾ. ಇವಾಗ ಕೋಜಿಕೋಡು ಗಂಟ ಬಂದು, ಕೋಜಿಕೋಡು ಬಂದಮೇಲೆ ರವಿ ಓಡಿಸುತ್ತವನೆ. ನಮ್ದು ಇವಾಗ ಸ್ಲೀಪಿಂಗ್ ರೆಸ್ಟು. ಒಳ್ಳೆ ಜಾಗ ಸಿಕ್ಕಿದೆ, ಆರಾಮಾಗಿ ಮಲ್ಕೊಬಿಡೋದು. ಗಾಡಿಗಳು ಹೋಗ್ತಾ ಇದಾವೆ ಒಂದೊಂದೇ ಒಂದೊಂದೇ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಬೆಳಗಿನ ಶುಭೋದಯಗಳು. ಇವಾಗ ಬೆಳಕು ಕರ್ದೈತೆ, ಮಲಗಿದ್ದೆದ್ದೆ 7 ಗಂಟೆ ಟೈಮು. ನಮ್ ರವಿಕುಮಾರ್ ಗಾಡಿ ಓಡಿಸ್ತಾರೆ, ನಾವಂತೂ ಒಳ್ಳೆ ನಿದ್ದೆಯಿಂದ ಬಂದಿದ್ದೀವಿ. ನಮ್ ಸ್ವಾಮಿಗಳು ಪಾಪ ರಾತ್ರಿ ನಿದ್ಗೇಟ್ ಇವಾಗ ಮುಖ ತೊಳ್ಕೊತವ್ರೆ. ಏನ್ರಿ ಮಲಗಿದವ್ರು ಸ್ವಾಮಿ ಎದ್ದೇನ್ರಿ ಇವ್ರೇ. ನಾವಿವಾಗ ಕೇರಳದಲ್ಲಿ ಅಲ್ಲೇ ಮೋಟು ಪೂಜಾ ಹತ್ತತ್ರ ಇದ್ದೀವಿ. ಇವಾಗ ಇಲ್ಲಿಂದ ಮೋಟು ಪೂಜೆಯಿಂದ ನೋಡು ಪೂಜಾ, ಅಲ್ಲಿಂದ ನಿದ್ದೆ ಕಳೀಲ್ಲ ಹೋಗ್ರೆ.
ಲಾಗ್ ಮಾಡ್ತಾರೆ.
ಅದೇ ಯೂಟ್ಯೂಬಲ್ಲಿ ನೀವು BAJARA Bajrangi ಅಂತ ಹೊಡೆದ್ಬಿಟ್ಟು ಇನ್ನೆರಡು ಅಕ್ಷರ ಹುಡ್ಕಕ್ಕೆ ನಿಂತ್ಕೊಂಡು ಕಣ್ಣೋರಿಸ್ತಿದ್ರಲ್ಲ, ಅದೇ ಮಾಡ್ತಾರೆ.
ಓ, ನಮ್ಮ ಸಬ್ಸ್ಕ್ರೈಬರ್ ಆದ್ ನಮ್ಮ ಭಾವನು.
ನಿಮ್ ಬಾವನು ಹಂಗ್ ಮಾಡ್ತಾರ ನಿಮ್ ಬಾವನು.
ಸ್ನೇಹಿತರೆ, ನಾವು ಹೋಗ್ತಾ ಇದ್ದೀವಿ. ನಿನ್ನೆ ರಾತ್ರಿ ರೈಟ್ ರೈಟು
ನೀವು ಏನಾರು ಒಂದು ಲಾಕ್ ಮಾಡ್ರಿ. ಹಾ.
ಪೂಜಾ ಸರ್ಕಲ್. ಇವಾಗ ರೈಟಿಗೆ ತಗೊಂಡ್ರೆ ಹೋಗ್ತಾ ಇರೋದು. ಒಳ್ಳೆ ನಿದ್ದೆ ಮಾಡೋಣ ಅಂತ ಮಲ್ಕೊಂಡೆ. ನನ್ನ ಮಗ ಒಳ್ಳೆ ಡಿಸ್ಟರ್ಬೆನ್ಸ್ ಡಿಸ್ಟರ್ಬೆನ್ಸು. ಸೊ ರೈಟಲ್ಲೇ ಹೋಗು, ಇಲ್ಲೇ ಹೋಗಿ, ಹಿಂಗೆ ಹೋಗು. ಡಿಸ್ಟರ್ಬ್ ಅಂದ್ರೆ ಡಿಸ್ಟರ್ಬ್ ಮಾಡ್ತಾನೆ, ನಿದ್ದೆ ಮಾಡಕ್ ಬಿಡಲ್ಲ, ಕಿರ್ಚಾಡ್ತಾನೆ ಒಳ್ಳೆ ನಾಯಿ ಕಿರ್ಚಾಡ್ದಂಗೆ. ಹಾರನ್ ಮಾತ್ರ 30 ಸತಿ ಹೊಡ್ಕೋತಾನೆ.
ಇಂಟರ್ಸ್ಟೇಟ್ ಸ್ವಾಮಿ, ಹೊಡಿಬೇಕು.
ಯಾರನ್ನು ಎಂಡ್ರ ಸ್ಟೇಟೋ ಗಡ್ರ ಸ್ಟೇಟೋ. ಓಕೆ ಸ್ನೇಹಿತರೆ, ಮುಂದೆ ಹೋಯ್ತಾ ಮಾಡೋಣ.
ಇಂಟ್ರೆಸ್ಟೆಡ್ ಟಾರ್ ರೋಡಿಗೆ ಬರ್ತೀರಾ ಸ್ವಾಮಿ?
ಓಕೆ ಮೇಡಮ್, ಸರಿ ಮೇಡಮ್. ಹಾಂ ಮೇಡಮ್, ನಾನು ನೋಡ್ಕೊಂತಾರೆ. ಇವಾಗ ನಾವು ಎರಿಮಲೆ ರೀಚ್ ಆದ್ವಿ. ಇದೇ ಅಪ್ಪ ಪಾರ್ಕಿಂಗ್, ಇಲ್ಲೇ ಹೊಡಿ. ಇವಾಗ ಎರಿಮಲೆ ರೀಚ್ ಆಗಿದ್ದೀವಿ, ಒಳಗೆ ಎಂಟ್ರ್ ಆಗ್ತಾ ಇದ್ದೀವಿ. ಎರಿಮಲೆಗೆ ಬಂದು ಇವಾಗ ಟೈಮ್ ಬಂದು 9:45, 10 ಗಂಟೆ ಆಯಿತು. ನಮ್ಮ ಲೆಕ್ಕಾಚಾರ 8 ಗಂಟೆಗೆ ಬರ್ಬೇಕಂತಿದ್ದು, 10 ಗಂಟೆ ಆಯಿತು.
ರೀಚ್ಡ್ ಬೈ ರವಿಕುಮಾರ್.
ಏನಕ್ಕೆ ಅಂದರೆ ಕ್ಯಾಲಿಕಟ್ ಘಾಟ್ ಜಾಮ್ ಆಗಿತ್ತು, ಹಂಗಾಗಿ ಲೇಟ್ ಆಗ್ಬಿಡ್ತು. ಹಿಂಗೋಗಿ ಹಿಂಗೆ ಹೊಡಿತೀಯ ನೋಡು, ಹಿಂಗೋಗಿ ಹಿಂಗೆ ಹೊಡಿ. ನಮ್ಮ ಬಾಬಾ ಪಾಪ ನಿಂತ್ಕೊಂಡಲ್ಲ ಅವ್ರೆ ಬಂದರು ಗಾಡೀಲಿ ಮಾತಾಡೋಣ ಅಂದ್ಬಿಟ್ಟು ಫುಲ್ ನಿದ್ದೆ ಬಂಬ್ರು.
ಹೌದಾ, ಸರಿ ಸರಿ.
ರವಿಕುಮಾರ್ ಮಲಗ್ಬಿಟ್ಟನೆ. ನಮ್ಮ ಬಾಬಾ ಯಾವುದೋ ಡ್ಯೂಟಿ ಬತ್ತಂದ್ಬಿಟ್ಟು ಎಂಕ್ವೈರಿ ಮಾಡಿ ಹುಡುಕ್ತಾ ಬಿದ್ದವ್ರ ಗಾಡಿನ. 25 ಸೀಟರ್ ಬೇಕಂತೆ. ನೋಡಿ ಬಾಬಾ, ಏನು ಸಮಾಚಾರ?
ಏನಪ್ಪ?
ಹೆಸರು ಸಿಂಹ, ನರಸಿಂಹ, ನರಸಿಂಹ. ಅದಕ್ಕೊಂದು ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಇನ್ನೊಂದು ಬರುತ್ತಲ್ಲ ಅದಕ್ಕೆ, ನರಸಿಂಹ ಅನ್ನೋದಕ್ಕೆ ಒಂದು ಕಮೆಂಟ್ ಬರುತ್ತಲ್ಲ, ಅದು ಹಾಕ್ರಿ.
ಕಾಕ್ ಕಾಕ್ ಕಾಕ್.
ಎರಿಮಲೆಯಲ್ಲಿ ನಮ್ಮ ಸ್ವಾಮಿಗಳೆಲ್ಲ ಇದು ಮುಗಿಸ್ಕೊಂಬಂದರು, ಸ್ನಾನ ಮಾಡಿಕೊಂಡು ಡ್ಯಾನ್ಸ್ ಗಿನ್ಸ್ ಎಲ್ಲ ಆಡಿಕೊಂಡು ಬಂದರು. ಬಂದು ಇವಾಗ ಶರಣಕ್ಕೆ ಹೋಗ್ತಾವ್ರೆ. ಇವಾಗ ನೆಕ್ಸ್ಟ್ ಇಲ್ಲಿಂದ ಡೈರೆಕ್ಟ್ ನೀಲಕಲ್ಲು. ಇವತ್ತು 15ನೇ ತಾರೀಕು, ಇವತ್ತು ಓಪನ್ ಆಗುತ್ತೆ ದೇವಸ್ಥಾನ. ಗಾಡಿಗಳು ಸುಮಾರು ಇದ್ದಾವೆ. ಶರಣಕ್ಕೆ ಕೂಗುರು ಸ್ವಾಮಿಗಳು ಇನ್ನೂ ಸ್ವಲ್ಪ ಜನ ಬರಬೇಕು, ಅಲ್ಲೇ ಕೂಗ್ಬಿಟ್ರಿ ಇವ್ರು ಇಷ್ಟು ಜನನೇ.
ಸ್ವಾಮಿ ಶರಣು. ಎರಿಮಲೆ ಬಿಟ್ವಿ, ಇಲ್ಲಿಂದ ಸೀದಾ ನೀಲಕಲ್ಗೆ ಹೊರಟಿದ್ದೀವಿ ಇವಾಗ. ಏನಂತ ಗಾಡಿಗಳು ಏನು ಅಷ್ಟಿಲ್ಲ, ಸ್ವಲ್ಪನೇ ಇದೆ, ರಶ್ ಇದ್ದಂಗಿಲ್ಲ. ಎರಿಮಲೆಯಿಂದ ಇನ್ನೂ ಸ್ವಲ್ಪ ಸಂಜೆ ಮೇಲೆ ಬರ್ತವೆ ಗಾಡಿಗಳು, ಏನು ಅಷ್ಟು ಗಾಡಿಗಳು ಇದ್ದಂಗಿಲ್ಲ ಇಲ್ಲಿ. ನೋಡೋಣ ಮುಂದೆ ನೀಲಕಲ್ಗೆ ಹೋದ್ಮೇಲೆ ಎಷ್ಟು ಗಾಡಿ ಇದ್ದಾವೆ ಅನ್ನೋದನ್ನ ನೋಡ್ಬಿಟ್ಟು ನಮ್ಮ ಶಬರಿಮಲೆ ವ್ಲಾಗ್ನ ಎಂಡ್ ಮಾಡುವ. ನೆಕ್ಸ್ಟ್ ಬರೋದು ರಿಟರ್ನ್ದು ಹಾಕ್ತೀನಿ. ನೋಡ್ರಿ ನಮ್ಮ ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ಕಾಡು ಹೆಂಗೈತೆ, ಮಸ್ತಾಗೈತೆ, ಫುಲ್ಲು ಒಳ್ಳೆ ನೇಚರು, ಸಖತ್ತಾಗೈತೆ. ನೋಡ್ರಿ ಸ್ನೇಹಿತರೆ, ಶಬರಿಮಲೆ ಹೋಗೋ ಟೈಮಲ್ಲಿ ರಾಣಿ ಮೇಲೆ ಬಂದ್ರೆ ಒಳ್ಳೆ ವ್ಯೂ ಐತೆ, ಫಾರೆಸ್ಟು ಸಖತ್ತಾಗೈತೆ, ಫುಲ್ ಘಾಟ್ ಸೆಕ್ಷನ್ ಇದು, ಒಳ್ಳೆ ವ್ಯೂ ಇದೆ. ಇದೆಲ್ಲ ಅನಾನಸ್ಸು. ಅನಾನಸ್ಸು ಅಂದ್ರೆ ಏನೋ ಪೈನಾಪಲ್, ಪೈನಾಪಲ್ ಹಣ್ಣು.
ಪೈನಾಪಲ್.
ಆ ಕಡೆ ಇರೋದು ಅಷ್ಟೇ ಪೈನಾಪಲ್, ಅಲ್ಲಿ ಕಾಣುತ್ತೆ ನೋಡ್ರಿ ಅಲ್ಲಿ.
ಏ ಮಾರಪ್ಪ ಬೇಕರಿ 300.
ನೋಡ್ರಿ ಹೆಂಗೈತೆ ವ್ಯೂ ನೋಡ್ರಿ, ಇಲ್ಲಿ ಲೈವ್ ಅಲ್ಲಿ ನೋಡ್ಬೇಕು ಸ್ವಾಮಿ ನೀವು, ಮಸ್ತ್ ಮಜಾ, ಸೂಪರ್ ಆಗಿರುತ್ತೆ.
ಬಜರಂಗಿ ಬೈಕ್ ಜೊತೆ ಬರ್ಬೇಕು. RMD ಸ್ವಾಮಿಗಳು.
ಜಾಲಿ ಜಾಲಿ ಎಲ್ಲ ಜಾಲಿ.
ಇವಾಗ ನಾವು ಸದ್ಯಕ್ಕೆ ನೀಲಕಲ್ ಎಂಟ್ರಿ ಆಗಿದ್ದೀವಿ. ನೀಲಕಲ್ ಪಾರ್ಕಿಂಗು ನೋಡೋಣ, ಗಾಡಿಗಳು ಎಷ್ಟೆಷ್ಟಿದೆ ಅನ್ನೋದು ನೋಡೋಣ ಇಲ್ಲಿಂದ. ಅಲ್ಲೇನಷ್ಟು ಗಾಡಿ ಕಾಣಿಸಿಲ್ಲ ಎರಿಮಲೆಯಲ್ಲೂ. ಅಲ್ಲಿ ನಮ್ಮ ನಂಜನಗೂಡಲ್ಲಿ ಪ್ಲಸ್ ಇನ್ನೊಂದು ಕೇರಳ ಬಾರ್ಡ್ರು ಊಟಕ್ಕೆ ಹಾಕ್ತೀವಲ್ಲ, ಅಲ್ಲಿ ಮಾತ್ರ ಗಾಡಿಗಳಿದ್ದು. ಇಲ್ಲಿ ಗಾಡಿಗಳು ಎಷ್ಟೆಷ್ಟಿದಾವೆ ನೋಡೋಣ ಈಗ. ಈ ಪಾರ್ಕಿಂಗ್ ಅಲ್ಲಿ ಐತೆ ಸುಮಾರಾಗಿ, ಇಲ್ಲೂ ಇದೆ.
ರೆಗ್ಯುಲರ್ ಪಾರ್ಕಿಂಗ್ ಅಂತೀಯಾ?
ಸ್ವಾಮಿಗಳು ಎರ್ಮುಡಿ ಎತ್ಕೊಂಡು ಹೋಯ್ತಾ ಅವ್ರೆ. ಬಸ್ ಸ್ಟ್ಯಾಂಡ್ ಈ ಕಡೆ.
ಸ್ವಾಮಿಗಳೇ ಜಾಗ ಬಿಡ್ರಿ, ಇರುಮುಡಿ ಎತ್ಕೊಂಡು ಹೊರಟ್ರು ಸ್ವಾಮಿಗಳು. ನಮ್ಮ ಪಾರ್ಕಿಂಗ್ ಯಾವಾಗ ಬಂದ್ರು ನಾವು ಪಾರ್ಕಿಂಗ್ ಹಾಕೋದು 14ರಲ್ಲಿ, 14ನೇ ನಂಬರಲ್ಲಿ ಪಾರ್ಕಿಂಗ್ ಹಾಕ್ಬಿಡ್ತೀವಿ ಅಲ್ಲಿ. ಯಾಕೆಂದರೆ ನಮ್ಮ ಹುಡುಗರುಗಳು ಯಾವ ಗಾಡಿ ಬಂದ್ರು ಅಲ್ಲೇ ಹಾಕ್ತಾರೆ. ಪ್ಲಸ್ ಇನ್ನೊಂದು ಅಡುಗೆ ಎಲ್ಲ ಅಲ್ಲೇ ಮಾಡ್ಕೊಳ್ಳೋದು ಜಾಸ್ತಿ ಈಸಿ ಐತೆ, ಅದಕ್ಕಾಗಿ. ನೋಡಿ ಸ್ನೇಹಿತರೆ, ಇದೇ ನಮ್ಮ 14ನೇ ನಂಬರ್ ಪಾರ್ಕಿಂಗು. ಗಾಡಿಗಳು ಬೆಜ್ಜಾನಿದ್ದಾವೆ, ಬಂದಿದ್ದಾವೆ ಗಾಡಿಗಳು. ಇಲ್ಲಿ ಜಾಸ್ತಿ ಪೂರ್ತಿ ನಿಂತ್ಕೊಳ್ಳೋದು ಬಂದು ಕರ್ನಾಟಕ ಗಾಡಿಗಳೇನೆ. ನಮ್ಮ ಗಾಡಿಗಳು ಎಲ್ಲ ಹಾಕಿದಾರೆ ಹುಡುಗರು ಗೊತ್ತಿಲ್ಲ, ನೋಡಬೇಕು. ಪಾರ್ಕಿಂಗ್ ಎಂಟ್ರಿ. ಸೋಡಾ ಸೋಡಾ ಇಲ್ಲ ಕಣ, ಪೈನಾಪಲ್ ಐತೆ ಅಪ್ಪಿ. ಎಲ್ಲ ಅವ್ನು ರಾಜನೂ ಕಾಣಿಸ್ತಿಲ್ಲ, ಇವನು ಕಾಣಿಸ್ತಿಲ್ಲ.
ಯಾವ ಪಾರ್ಕಿಂಗ್?
ನಾವು ಪಾರ್ಕಿಂಗ್ ಬರೋ ಹೊತ್ತಿಗೆ 33 ಮತ್ತು ನಮ್ಮ ಯಜಮಾನ್ ಗಾಡಿ ರಾಜು ಇಬ್ಬರು ಬಂದಿದ್ದರು. ಏನೋ ಗಿರೀಶ, ಗಿರೀಶ ಈ ಸತಿ 33 ಬಂದ್ಬಿಟ್ಟನೆ.
ಊಟ ಮಾಡ್ದೆ ಅಣ್ಣ, ಊಟ ಚಿತ್ರಾನ್ನ ಇದೆ ನೋಡು ಊಟ.
ತಿನ್ಬೇಕು ಕಣ.
ಎಲ್ಲ ತಿಂದ್ಬಿಟ್ಟು ಉದ್ದುದ್ದ ಮಡ್ಗವ್ರೆ, ಎಲ್ಲ ಉದ್ದುದ್ದ ಮಡ್ಗವ್ರ ನೋಡ್ರಿ.
ಲೈನಕ್ಕೆ ಮಲ್ಬಿಟ್ಟಿದ್ರು.
ಇಲ್ಲಿ ನಿಮ್ ಬಾಸ್ ಫಸ್ಟ್ ಇವ್ರು ತೋರಿಸ್ಬೇಕು.
ಮಲ್ಗ್ಬಿಟ್ಟವನೆ ಇಷ್ಟೊಂಥರ.
ಯಾವ ಆಂಗಲ್ ಕೊಟ್ಟವ್ರೆ.
ಹ್ಞೂ.
ಒಳ್ಳೊಳ್ಳೆ ಆಂಗಲ್.